ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇದು ಮುಂಬೈನ ಪಿ ಜಿ ರಾಥೋಡ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ನನ್ನ ಮಗಳಿಗೆ ಆದ ಒಂದು ಸುಂದರವಾದ ಆರೋಗ್ಯ ಪವಾಡವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಬಹಳ ಸಮಯದಿಂದ ಅವಳು ಆತಂಕದಿಂದ ನರಳುತ್ತಿದ್ದಳು. ಅವಳು ಗುಣಮುಖಳಾಗುವಂತೆ ಮಾಡಬೇಕೆಂದು ನಾವು ನಮ್ಮ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಪ್ರಾರ್ಥಿಸುತ್ತಿದ್ದೆವು. ಶ್ರೀ ಅಮ್ಮ ಭಗವಾನರ ಅನುಗ್ರಹದಿಂದ ಆಕೆಯು ಸತ್ಯಲೋಕಕ್ಕೆ ಹೋಗುವ ಹಾಗೂ ನವಗ್ರಹ ಹೋಮದಲ್ಲಿ ಸೇವೆಯನ್ನು ಮಾಡುವ ಅವಕಾಶವನ್ನು ಪಡೆದಳು. ಅವಳು ಹೋಗುತ್ತಿರುವುದು ನನಗೆ ತುಂಬ ಸಂತೋಷವನ್ನು ಉಂಟು ಮಾಡಿತು. ಆಕೆಯು ಅಷ್ಟು ಆಳವಾಗಿ ಭಾಗವಹಿಸಿದ್ದು ನೋಡಿ ನನಗೆ ಇನ್ನೂ ಹೆಚ್ಚು ಆಶ್ಚರ್ಯವಾಯಿತು. ಆಕೆಯು ಅಲ್ಲಿ ಸೇವೆಯನ್ನು ಸಂಪೂರ್ಣ ಪ್ರೀತಿ, ಪ್ರಾಮಾಣಿಕತೆ ಮತ್ತು ಭಕ್ತಿಯಿಂದ ಮಾಡಿದಳು. ಅವಳು ಎಲ್ಲ ಸೇವಕರೊಂದಿಗೆ ಬಹಳ ಸುಂದರವಾಗಿ ಹೊಂದಿಕೊಂಡಳು ಮತ್ತು ಅವಳಿಗೆ ಕೊಟ್ಟ ಎಲ್ಲ ಸೇವೆಯನ್ನು ಆನಂದಿಸಿದಳು. ಅವಳು ಹಿಂತಿರುಗಿದ ನಂತರ ಆಕೆಯು ಅವಳ ಆತಂಕದಿಂದ ಸಂಪೂರ್ಣವಾಗಿ ಮುಕ್ತಳಾಗಿದ್ದಳು. ನಾನು ಇನ್ನೊಂದು ಆರೋಗ್ಯ ಪವಾಡವನ್ನು ಹೇಳಲು ಬಯಸುತ್ತೇನೆ. ಹದಿನಾಲ್ಕನೇ ಏಪ್ರಿಲ್ರಂದು ನಾವು ಪೆಹಲ್ಗಾಮ್ನಿಂದ ಶ್ರೀನಗರಕ್ಕೆ ಹಿಂದಿರುಗುತ್ತಿದ್ದೆವು. ನನ್ನ ಮಗಳಿಗೆ ತೀವ್ರವಾದ ಹೊಟ್ಟೆನೋವು ಇತ್ತು ಮತ್ತು ವೈದ್ಯಕೀಯ ನೆರವನ್ನು ಪಡೆಯುವುದು ತುಂಬ ಕಷ್ಟಕರವಾಗಿತ್ತು. ಪವಾಡ ಸದೃಶವಾಗಿ ಸರಿಯಾದ ಒಂದು ಪ್ರೈಮರಿ ಆರೋಗ್ಯ ಸೇವಾ ಕೇಂದ್ರವನ್ನು ಒಂದು ಪ್ರಾರ್ಥನೆಯ ಮೂಲಕ ಪಡೆದುಕೊಂಡೆವು. ವೈದ್ಯಕೀಯ ನೆರವು ಮತ್ತು ಆರೈಕೆಯಿಂದ ಆಕೆಯು ಅವಳ ನೋವಿನಿಂದ ಮುಕ್ತಗೊಂಡಳು. ಇದರಿಂದಾಗಿ ನಾವು ನಮ್ಮ ಮುಂದಿನ ಪ್ರಯಾಣವನ್ನು ಹೆಚ್ಚು ಶ್ರಮವಿಲ್ಲದೆ ಮುಂದುವರಿಸಿದೆವು. ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.